ಅವಹೇಳನ ಮಾತನಾಡಿರೋದನ್ನ ಮಾತನಾಡಿರುವುದನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರೆ ಆ ಆಡಿಯೋಗಳು ಕೂಡ ನಿಮ್ಮ ಬಳಿ ಕೂಡ ಇದ್ದಾವೆ ಯಾವುದೇ ಒಬ್ಬ ಕೆ ಎಸ್ ಅಧಿಕಾರಿ ಅಥವಾ ಯಾವುದೇ ಅಧಿಕಾರಿ ನೌಕರ ಇರಲಿ ಸರ್ಕಾರದ ಬಗ್ಗೆ ತನಗೆ ಕನಿಷ್ಠವಾದಂತಹ ಗೌರವ ಇರಬೇಕು ಆ ಗೌರವ ಇದ್ರೆ ಏನಾಗುತ್ತೆ ಆಗ ಆ ಸರ್ಕಾರದ ಆದೇಶಗಳನ್ನ ಅವರು ಗೌರವಿಸ್ತಾರೆ ಜನತೆಯನ್ನ ಗೌರವಿಸ್ತಾರೆ ಬಹಳ ಮುಖ್ಯವಾಗಿ ರೈತರು ಈ ದೇಶಕ್ಕೆ ಬೆನ್ನೆಲುಬು ಅಂತಕ್ಕಂಥ ಜನ ಯಾವಾಗಲೂ ತಹಸೀಲ್ದಾರ್ ಕಚೇರಿ ನಂಟು ಜಾಸ್ತಿ ಅದು ಇರುವುದೇ ಅಲ್ಲಿ ಅವರ ಹಕ್ಕುಪತ್ರಗಳು ಇತ್ಯಾದಿ ಎಲ್ಲವೂ ಕೂಡ ಇಂಥ ಸಂದರ್ಭದಲ್ಲಿ ಆ ಅಧಿಕಾರಿ ಈ ಸರ್ಕಾರವನ್ನು ಸುಳೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಾಗ ನಮಗೆ ಮೊದಲು ಎದುರಾಗಿದ್ದು ಒಂದು ಸರ್ಕಾರದ ಅಧಿಕಾರಿಯಾಗಿ ಈ ರೀತಿ ಮಾತನಾಡಿದರೆ ಇನ್ನು ಸರ್ಕಾರದ ಆದೇಶಗಳನ್ನು ಇವರು ಯಾವ ರೀತಿ ಗೌರವಿಸ್ಬೋದು ಮತ್ತೆ ನೀತಿ ನಿಯಮಗಳಿರ್ತಾವಲ್ಲ ಅವನ್ನ ಯಾವ ರೀತಿ ಗೌರವಿಸ್ಬೋದು ಮತ್ತು ಇವೆಲ್ಲಕ್ಕಿಂತ ಮುಖ್ಯವಾಗಿ ಪರ ರೈತರು ಕಾರ್ಮಿಕರು ಸೇಹಿತು ಸಂಘಟನೆ ಎಲ್ಲರ ಬೆಂಬಲವನ್ನು ತಗೊಂಡು ಅಲ್ಲಿರ್ತಕ್ಕಂಥ ಸಮಾನ ಮನಸ್ಕರ ಬೆಂಬಲವನ್ನು ತಗೊಂಡು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಒಂದು ದಿವಸದ ಪ್ರತಿಭಟನೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಇಲ್ಲದೆ ಇದ್ದರೆ ಈಗಾಗಲೇ ಮಾಧ್ಯಮಗಳಲ್ಲಿ ಬಂದುಬಿಟ್ಟಿದೆ ಏನು ಅದೇ ಈ ಇವರು ಕ್ರಮ ಕೈಗೊಳ್ಳದೆ ಇದ್ದರೆ ಇವ್ರ ಮೇಲೆ ಸರ್ಕಾರವೇ ಒಂದು ಭ್ರಷ್ಟಾಚಾರಕ್ಕೋ ಅಥವಾ ಇತರೆ ಏನು ಮಾತನಾಡ್ಕೊಳ್ಬೇಕಾದರೂ ಅಧಿಕಾರಿಗಳು ಹೋಗ್ಬೋದು ಅನ್ನೋದಕ್ಕೂ ಅವಕಾಶ ಕೊಟ್ಟಂಗೆ ಆಗುತ್ತೆ ಅದರಿಂದ ಈಗಲೂ ಕೂಡ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ಇದು ಮುಖ್ಯವಾಗಿ ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ಏನು ಭ್ರಷ್ಟಾಚಾರ ಮಿತಿ ನೀರಿದೆ ಮಿತಿ ನೀರು ಮಾತ್ರ ಅಲ್ಲ ಯಾರು ಅದನ್ನು ನಿಯಂತ್ರಣಕ್ಕೆ ತರಬೇಕು ಅಂತ ತಾಲೂಕಿನಲ್ಲಿ ಮುಖ್ಯ ತಹಸೀಲ್ದಾರ್ ಮತ್ತು ದಂಡಾಧಿಕಾರಿಯಾಗಿ ಅವರೇನೇ ನೇರ ಭ್ರಷ್ಟಾಚಾರಕ್ಕೆ ಇಳಿದರೆ ಮತ್ತು ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಚಂದ್ರಪಟ್ಟಣ ಮುರುಗಾವು ಅಂತಕ್ಕಂಥ